ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರುತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನಾವಿವತ್ತು ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ನಾವು ಭೇಟಿ ಕೊಟ್ವಿ, manthralaya ಕ್ಕೆ. ನಮಗೆ ರಾಘವೇಂದ್ರ ಸ್ವಾಮಿಗಳ ಜೀವ ಸಮಾಧಿ ಒಳಗಡೆ ಹೋಗುವಾಗ ಅಲ್ಲಿ ಕ್ಯಾಮ್ರಾ ಅಲೋ ಇರಲಿಲ್ಲ, ಅದಕ್ಕೆ ಇಲ್ಲಿಂದಲೇ ತೋರಿಸ್ತಾ ಇದ್ದೀವಿ. ಜನ ಜಾಸ್ತಿ ಆಗಿ ಏನಾದರೂ ಒಳಗಡೆ ಹೋಗೋಕ್ಕೆ ಆಗದಿದ್ರೆ ಮೇಲ್ಗಡೆ ಗೋಪುರ ಕಾಣಿಸುತ್ತೆ, ಅದನ್ನು ನೋಡಿ ಕೈ ಮುಗಿದ್ರೆ ರಾಯರಿಗೆ ಕೈ ಮುಗ್ದ ಹಾಗೆ ಆಗುತ್ತೆ. ಹಾಗೆ ಅಲ್ಲಿ LED screen ಕೂಡ ಹಾಕಿರ್ತಾರೆ, ಅದನ್ನು ಕೂಡ ಕೈ ನೋಡಿ ದರ್ಶನವನ್ನು ಮಾಡ್ಕೋಬೋದು. ಹಾಗೆ ಒಳಗಡೆ ಹೋಗುವಾಗ ದರ್ಶನಕ್ಕೆ ಗಂಡಸರಿಗೆ ಪಂಚೆ ಕಂಪಲ್ಸರಿ ಇರುತ್ತೆ. ಹಾಗೆ ಹೆಂಗಸರಿಗೆ ಟ್ರೆಡಿಷ್ನಲ್ ವೇರ್ ಸ್ಯಾರಿ ಅಥವಾ ಚೂಡಿದಾರಗಳನ್ನು ಹಾಕ್ಕೊಂಡು ಹೋಗ್ಬೋದು. ಬೃಂದಾವನ ನಿರ್ಮಾಣ ಮಾಡಲಿಕ್ಕೆ ಏನು ಕಲ್ಲುಗಳನ್ನು ಬಳಸಿರ್ತಾರೆ, ಅದು ರಾಮ, ಸೀತಾ ಹಾಗೂ ಲಕ್ಷ್ಮಣ ತಮ್ಮ ತೀರ್ಥಯಾತ್ರೆಯ ಸಂದರ್ಭದಲ್ಲಿ ಪಾದಸ್ಪರ್ಶ ಮಾಡಿದಂತಹ ಕಲ್ಲು ಅಂತ ಹೇಳ್ತಾರಂತೆ. ಸೊ ರಾಘವೇಂದ್ರ ಸ್ವಾಮಿಗಳಿಗೆ ಅವರೇ ಹೇಳಿ ತರಿಸ್ಕೊಂಡಿದ್ದಂತ ಹೇಳ್ತಾರೆ. ಈ ದೇವಸ್ಥಾನದ ಇತಿಹಾಸ ಹೇಳಬೇಕು ಅಂದರೆ ರಾಘವೇಂದ್ರಗಳ ಸ್ವಾಮಿಗಳ ಬಗ್ಗೆ ತಿಳಿದುಕೊಳ್ಬೇಕು ನಾವು ಮೊದಲು. 1595ರಲ್ಲಿ ಭುವನಗಿರಿ ಅಂದರೆ ತಮಿಳುನಾಡಿನ ಚಿದಂಬರಂನಲ್ಲಿ ಒಂದು ದಂಪತಿಗಳಿಗೆ ಮಗು ಹುಟ್ಟುತ್ತೆ. ಅದಕ್ಕೆ ವೆಂಕಟನಾಥ ಅಂತ ಹೆಸರಿಡ್ತಾರೆ. ಗುರು ಶ್ರೀ ಸುಧೀಂದ್ರ ತೀರ್ಥರ ಮಠದಲ್ಲಿ ದ್ವೈತ ವೇದಾಂತ ಶಿಕ್ಷಣವನ್ನು ಕೊಡಿಸ್ತಾರೆ. ಆ ಹುಡುಗ ತುಂಬ ಚುರುಕು ಮತ್ತು ಒಳ್ಳೆಯ ವೀಣಾವಾದಕರು ಕೂಡ ಆಗಿರ್ತಾರೆ. 1614ರಲ್ಲಿ ಅವರಿಗೆ ಸರಸ್ವತಿ ಬಾಯಿ ಅನ್ನೋರ ಜೊತೆ ಮದುವೆಯಾಗಿ ಒಂದು ಮಗು ಕೂಡ ಆಗುತ್ತೆ. ಗುರು ಶ್ರೀ ಸುಧೀಂದ್ರ ತೀರ್ಥರು ಮಠದ ಮುಂದಿನ ಉತ್ತರಾಧಿಕಾರಿ ಹುಡುಕುವ ಸಂದರ್ಭದಲ್ಲಿ ಇದೇ ವೆಂಕಟನಾಥರು ತಮ್ಮ ಕುಟುಂಬಕ್ಕೆ ಆಶ್ರಯ ಕೇಳಿ ತಮ್ಮ ಗುರುಗಳ ಹತ್ರ ಬರ್ತಾರಂತೆ. ಆವಾಗ ಗುರುಗಳು ನೀನೇ ಮಠದ ಉತ್ತರಾಧಿಕಾರಿ ಅಂತ ಹೇಳ್ತಾರೆ. ಸಂಸಾರದ ಬಂಧನದಲ್ಲಿರುವಂತಹ ವೆಂಕಟನಾಥರು ತಕ್ಷಣಕ್ಕೆ ಒಪ್ಕೊಳ್ಳೋದಿಲ್ಲ, ಮನೆಯವರ ಹತ್ರ ಮಾತಾಡಬೇಕು ಅಂತ ಹೇಳಿ ವಾಪಸ್ ಹೋಗ್ತಾರಂತೆ. ಹೋಗೋ ದಾರಿಯಲ್ಲಿ ಸ್ವಯಂ ಸರಸ್ವತಿ ದೇವಿನೇ ಪ್ರತ್ಯಕ್ಷ ಆಗಿ ನೀನು ನಾರಾಯಣನ ಪರಮಭಕ್ತ, ಪ್ರಹ್ಲಾದನ ಪುನರ್ಜನ್ಮ ಹಾಗೂ ಕಲಿಯುಗದ ರಾಘವೇಂದ್ರ ಅಂತ ಹೇಳ್ತಾರೆ. ಇದನ್ನ ಕೇಳಿದ ವೆಂಕಟನಾಥರು ರಾಘವೇಂದ್ರ ಅನ್ನೋ ಹೆಸರಿನಲ್ಲಿ ಸನ್ಯಾಸತ್ವವನ್ನು ಸ್ವೀಕಾರ ಮಾಡಿ 1621 ತಂಜಾವೂರಿನಲ್ಲಿ ಮಠದ ಮುಂದಿನ ಉತ್ತರಾಧಿಕಾರಿ ಆಗ್ತಾರಂತೆ. ಹಾಗೆ ಏಕಶಿಲಾ ವೃಂದಾವನ ಕೂಡ ಇದೆ. ಅಲ್ಲಿ ಪ್ರತಿದಿನ 1500 ಜನರಿಗಾಗುವಷ್ಟು ಅನ್ನದಾನ ನಡೀತಾ ಇರುತ್ತೆ ಪ್ರತಿದಿನ. ಅಲ್ಲದೆ ಗೋಶಾಲೆ ಕೂಡ ಇದೆ. ಇಲ್ಲಿ ಕೂಡ ನಾವು ದಾನ ಧರ್ಮವನ್ನು ಮಾಡಬಹುದು. ನೆಕ್ಸ್ಟ್ ನಾವು ಇಲ್ಲಿಂದ ನಾವು ಹೊರಟಿದ್ದು ಪಂಚಮುಖಿ ದೇವಸ್ಥಾನಕ್ಕೆ. ನೀವು ನೋಡ್ತಿರ್ಬೋದು, ಈ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಸಾಕಷ್ಟು ಅವರ ಚಿತ್ರಣವನ್ನು ನಾವು ನೋಡ್ತಿರ್ಬೋದು. ಇದೆಲ್ಲವನ್ನ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ಹಾಗೆ ರಾಘವೇಂದ್ರ ಸ್ವಾಮಿನ ಗೋಪುರವನ್ನು ನೀವು ನೋಡ್ತಾ ಇರ್ಬೋದು. ಆ ಗೋಪುರವನ್ನು ನೋಡ್ತಾ ಇದ್ರೆ ಅಷ್ಟು ಅಂತ ಖುಷಿ ಆಗುತ್ತೆ. ಹಾಗೆ ಆ ಸ್ಥಳಕ್ಕೆ ಹೋದಾಗ ತುಂಬಾ ಮನಸ್ಸಿಗೆ ನೆಮ್ಮದಿ ಅನಿಸುತ್ತೆ. ಸಾಕಷ್ಟು ದಿನಗಳಿಂದ, ಸಾಕಷ್ಟು ವರ್ಷಗಳಿಂದ ಬರಬೇಕು ಅಂದ್ಕೊಂಡಿರುವಂಥವರು ಇಲ್ಲಿ ಬಂದು ಆ ತಾಯಿ ತಂದೆಯ ದರ್ಶನವನ್ನು ಪಡ್ಕೊಂಡಾಗ ಆಗುವಂಥ ನೆಮ್ಮದಿ, ಆ ಖುಷಿ ಇದೆಯಲ್ಲ, ಖಂಡಿತ ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಖುಷಿ ಅನಿಸುತ್ತೆ. ಅಲ್ಲಿ ಕೂಡ ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಿದೆ. ಆದರೆ ಅಲ್ಲಿರುವಂತಹ ನದಿಯ ದಡ ಮಾತ್ರ ತುಂಬ ಹಾಳು ಮಾಡಿಟ್ಟಿದ್ದಾರೆ ಜನ. ಅದನ್ನು ಕೂಡ ಸ್ವಲ್ಪ ಸ್ವಚ್ಛವಾಗಿಟ್ಕೊಂಡ್ರೆ ನಮ್ಮ ದೇವಸ್ಥಾನಗಳ ಉಳುವನ್ನು ನಾವೇ ಮಾಡ್ಕೋಬಹುದು. ಅಷ್ಟು ಚೆನ್ನಾಗಿದೆ. ಪ್ರತಿಯೊಂದು ಅದರ ಸುತ್ತಮುತ್ತ ಇರುವಂತಹದ್ದಾಗಿರ್ಬೋದು, ನಾವು ಅಲ್ಲಿ ಹೋಗಿ ಕೂತ್ಕೊಂಡಾಗ ಆಗುವಂತಹ ಆ ಅನುಭವ ಆಗಿರ್ಬೋದು. ಹಾಗೆ ನಾವಲ್ಲಿ ಕೂತು ಕೂಡ ಒಳಗಡೆ ಇರುವಂತಹ ತಂದೆಯ ದರ್ಶನ ಕೂಡ ಮಾಡ್ಕೋಬೋದು. ಅಲ್ಲಿ ಹಾಕಿರುವಂತಹ LED ಸ್ಕ್ರೀನಲ್ಲಿ ದೇವರ ಅಭಿಷೇಕ, ನೈವೇದ್ಯ ಎಲ್ಲವನ್ನ ನಾವು ಅಲ್ಲಿ ಕೂತು ವೀಕ್ಷಿಸ್ಬೋದು. ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ನಾವು ಅಲ್ಲೇ ಎದುರುಗಡೆನೇ ಹೋಗಿ ಕೂರಬೇಕು ಅಂತ ಇಲ್ಲ, ಈ ರೀತಿಯಾಗಿ ಹೊರಗಡೆ ಬಂದು ಕೂತು ಅದನ್ನು ನೋಡ್ಕೋಬೋದು. ತುಂಬಾ ಚೆನ್ನಾಗಿ ಕಾಣಿಸ್ತಿರತ್ತೆ ಆ LED ಸ್ಕ್ರೀನಲ್ಲಿ. ಅಷ್ಟು ಜನ ಏನು ಬಂದಿದ್ದಾರೆ ಎಲ್ಲರೂ ಕೂಡ ಅಲ್ಲಿ ಕೂತು ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ನೋಡ್ತಾರೆ ಪ್ರತಿಯೊಬ್ಬರು. ನಾವು ಹೇಳ್ದಾಗೆ ಪ್ರತಿದಿನ ಪೂಜಿಸುವಂತಹ ಮಂತ್ರ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನೀವು ನೋಡ್ತಿರ್ಬೋದು ಆ ರಾಘವೇಂದ್ರ ಸ್ವಾಮಿಗಳ ಆ ಆರಾಧನೆ ಅಂತ ಮಾಡ್ತಿರುವಾಗ ಈಗ ಇನ್ನೇನು 10, 11, 12ನೇ ದಿನ ಆ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ನಡೀತಿದೆ. ಹಾಗೆ ಅಲ್ಲಿ ಸಾಕಷ್ಟು ಆ ಊರಿನ ಗ್ರಾಮಸ್ಥರಾಗಿರ್ಬೋದು, ಪರ ಊರಿಂದ ಬಂದಂಥವರಾಗಿರ್ಬೋದು, ಈ ರೀತಿಯ ಭಜನೆಗಳನ್ನು ಮಾಡಿಕೊಂಡು ತಂದೆಯ ದರ್ಶನಕ್ಕೆ ಬಂದಿರ್ತಾರೆ. ತುಂಬಾ ಖುಷಿ ಅನಿಸುತ್ತೆ ಇದೆಲ್ಲವನ್ನ ನೋಡುವಾಗ. ರಾಯರ ಸನ್ನಿಧಾನಕ್ಕೆ ಹೋದರೆ ನಾವು ಬೇಡ್ಕೊಂಡಿರುವಂತಹ ವರಗಳು, ಸನ್ನಿಧಾನಕ್ಕೆ ಹೋಗ್ಬೇಕಂತಲ್ಲ, ರಾಯರನ್ನ ಮನಸ್ಸಲ್ಲೇ ತುಂಬಾ ಸ್ವಚ್ಛ ಮನಸ್ಸಿನಲ್ಲಿ ಬೇಡ್ಕೊಂಡ್ರೆ rayaru ನಾವು ಕೇಳಿದ್ದನ್ನೆಲ್ಲ ಕೊಡ್ತಾರೆ ಅನ್ನುವ ನಂಬಿಕೆ ಇದೆ. ಹಾಗೆ ಅದು ಆಗಿದೆ ಕೂಡ. ಸಾಕಷ್ಟು ವ್ರತಗಳನ್ನು ಮಾಡ್ತಾರೆ ಹೆಂಗಸರು ಗಂಡಸರಾಗಿರ್ಬೋದು. ಅಲ್ಲಿ ಬಸ್ಸಿಂದ ಇಳಿದ ತಕ್ಷಣವೇ ತಂದೆಯ ದರ್ಶನಕ್ಕೆ ಹೋಗಬಾರ್ದು. ಅಲ್ಲಿ ನಾವು ಗುರುಗಳ ದರ್ಶನಕ್ಕೆ ಹೋಗುವಾಗ ಸ್ನಾನ ಜಪಗಳನ್ನು ಮುಗಿಸ್ಕೊಂಡು ಹೋದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ನಾವು ಕೂಡ ಅಲ್ಲಿ ಸಾಕಷ್ಟು ಖುಷಿಯಿಂದ ಅಲ್ಲಿ ನಾವು ಹೋಗಿದ್ವಿ. ತುಂಬ ದಿನಗಳ ಕನಸು ಈಡೇರಿದಂತಹ ಒಂದು ಖುಷಿ ಇದೆಯಲ್ಲ, ಅದನ್ನು ಹೇಳಲಿಕ್ಕೆ ಆಗಲ್ಲ, ಅಷ್ಟು ಖುಷಿ ಆಗಿದೆ ನಮಗೆ. ಗುರುಗಳ ದರ್ಶನವನ್ನು ಮಾಡುವಾಗ ಈ ರೀತಿಯ ಒಂದು ಮಂತ್ರವನ್ನು ಹೇಳ್ಕೊಂಡು ಹೋದರೆ ತುಂಬ ಚೆನ್ನಾಗಿರುತ್ತೆ. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ shriragavendra ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣಪುತ್ರಾಯ ಧೀಮಹಿ ತನ್ನೋ shriragavrndra ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ shriragavrndra ಪ್ರಚೋದಯಾತ್. ಓಂ ಶ್ರೀ ಗುರುಭ್ಯೋ ನಮಃ.